ಹಾಂ,
ಹೇಳ್ತೀನಿ. ಗದಗ್ದಿಂದ ಪಾಟೀಲ್ ಅಂತ ಕರೆ ಮಾಡಿದರೆ. ನಮಸ್ಕಾರ ಪಾಟೀಲ್ ರೇ,
ನಮಸ್ತೆ.
ಮಾತಾಡಿ, ಡಾಕ್ಟರ್ ಇದ್ದಾರೆ, ಏನ್ ಪ್ರಶ್ನೆ ಕೇಳಿ,
ಈಗ ಹಲೋ,
ಹಲೋ, ಹೇಳಿ ಪಾಟೀಲ್ರೆ.
ಈಗ ನನಗೆ ಇದು ಶಕ್ತಿ ಕಮ್ಮಿ ಆಗತ್ತೆ ರೀ.
ಹಾಂ,
ಹ್ಞೂ, ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ದು.
ಹ್ಞೂ ಹ್ಞೂ
ಇನ್ನೊಂದು ಏನಪ್ಪ ಅಂದ್ರೆ ಇದು ಅಸ್ತಮ ಇದು ನನಗೆ ಭಾಳ ಐತಿ, ಅದಕ್ಕೆ ಕಮ್ಮಿ ಮಾಡೋಕ್ಕಾಗಲ್ಲ.
ಹಾಂ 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 ಹ್ಞೂ ಹಾಂ ಹಾಂ ಹಾಂ
ಹಲೋ,
ಹಾಂ ಕೇಳಿಸ್ತಾ ಇದೆ, ಮಾತಾಡಿ.
ಮಾತಾಡಿ, ಜೋರಾಗಿ ಮಾತಾಡಿ, ಪರವಾಗಿಲ್ಲ.
ಹಾಂ, ಅಸ್ತಮ ಇದನ್ನು ಬಿಡ್ಬೇಕು, ಬಿಡೋದಾಗಲ್ದು ಮಾಡಿ.
ಹಾಂ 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 ಇನ್ನು ಬೇರೆ ಏನಾದ್ರು ಸಮಸ್ಯೆ ಇದೆಯಾ?
ಹ್ಞೂ, ಏನಿಲ್ಲ ಸಮಸ್ಯೆ.
ಹಾಂ, ಎಷ್ಟು ವಯಸ್ಸು ಎಷ್ಟು ಪಾಟೀಲ್ರೆ?
ಇದು ಐವತ್ತೆರಡು ಐವತ್ತ್ಮೂರು ಐತ್ರಿ. ಶೀಘ್ರ ಕಲನಗರ.
ಐ ಐವತ್ಮೂರು.
ಹಾಂ, ಶೀಘ್ರ ಕಲನಗರ.
ಶೀಘ್ರಸ್ಖಲನ ಆಗ್ತದೆ. ಬೇರೆ ಏನಾದರೂ ಕಾಯಿಲೆ ಇದೆಯಾ?
ಹಾಂ
ಬಿ ಪಿ, ಶುಗರು ಏನಾದರೂ?
ಹಾಂ, ಶುಗರ್ ಐತೆ.
ಶುಗರ್ ಇದೆ. ಎಷ್ಟು ವರ್ಷದಿಂದ ಇದೆ ಶುಗರು?
ಐದು ಏಳೆಂಟು ವರ್ಷ.
ಏಳೆಂಟು ವರ್ಷದಿಂದ. ಬಿ ಪಿ ಏನಿಲ್ವಾ?
ಇಲ್ಲ ಇಲ್ಲ,
ಬೊಜ್ಜುತನ ಇದೆಯಾ? ವೆಯ್ಟ್ ಜಾಸ್ತಿ ಆಗಿದ್ದೀರಾ?
ಬಜ್ಜಿ ಏನಿಲ್ಲ ಅಂತ ಏನು ಹೈಟ್ ರಗಡ್ ಇದೆ.
ಎಷ್ಟು ಕೆ ಜಿ ಇದ್ದೀರಿ ತೂಕ?
ಹಂಡ್ರೆಡ್ ಕೆ ಜಿ ಇದೇನು ರೀ.
ಎಷ್ಟು ಎಷ್ಟು ಕೆ ಜಿ ಅಂದ್ರಿ?
ಹಲೋ, ಹಂಡ್ರೆಡ್ ರೀ.
ಹಂಡ್ರೆಡ್.
ಹಂಡ್ರೆಡ್.
ಹಾಂ,
ಹಾಂ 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 ಬೇರೆ ನಿಮ್ಮ ಈ ಕೆಲಸ ಕಾರ್ಯಗಳಲ್ಲಿ ಮಾನಸಿಕ ಒತ್ತಡ ಏನಾದರೂ ಜಾಸ್ತಿ ಆಗಿದೆಯಾ ಇತ್ತೀಚೆಗೆ?
ಏನಿಲ್ಲ ರೀ, ಅಂತ ಏನಿಲ್ಲ ರೀ. ಫ್ರೀ ಅದ
ಹಾಂ ಹಾಂ ಬೇರೆ ಇನ್ನೇನು ತೊಂದರೆಗಳಿಲ್ಲ?
ಮತ್ತೆ ಏನು ತೊಂದರೆ ಇಲ್ಲ.
ಹಾಂ ಹಾಂ ನೋಡಿ ಪಾಟೀಲ್ರೆ, ನಿಮಗೆ ಈಗ ಮೂರು ರೀತಿ ತೊಂದರೆಗಳು ಉಂಟಾಗಿದೆ. ಒಂದು ವಯಸ್ಸು, ಈ ಐವತ್ತು ದಾಟಿದ ನಂತರ ಪೌರುಷಬಂಧ ಅಥವಾ ಆಂಡ್ರೋಪಾಸ್ ಅಂತ ಆಗ್ತದೆ.
ಹ್ಮ್ ಹ್ಮ್
ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಕಡಿಮೆ ಆಗಿ ಈ ರೀತಿ ನಿಮಿರಿಕೆ ದೋಷ ಉಂಟಾಗುತ್ತೆ. ಎರಡನೇದು ಬೊಜ್ಜುತನ. ಈ ಶರೀರದಲ್ಲಿ ತೂಕ ಜಾಸ್ತಿ ಆದಾಗ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಅದು ರಕ್ತನಳಿಕೆಗಳು ಒಳಗಡೆ ಹೋಗಿ ಈ ರೀತಿ ತೊಂದರೆ ಆಗ್ತದೆ. ಮೂರನೇದು ಬಹಳ ಮುಖ್ಯವಾದ್ದು ಅಂತಂದರೆ ನಿಮ್ಗಾಗಿರೋ ತೊಂದರೆ Diabetes. ಈ ಡಯಾಬಿಟಿಕ್ ಪೀನೋಪತಿ ಅಂತ ಆಗ್ತದೆ. ಈ ಶುಗರ್ ಜಾಸ್ತಿ ಆದಾಗ ಈ ಪೀನೈಲ್ ನರು, ಶಿಶ್ನಿಗೆ ಹೋಗತಕ್ಕಂಥ ನರಮಂಡಲ ಅದು ಡ್ಯಾಮೇಜ್ ಆಗಿ ಅದು ಪೀನೋಪತಿ ಆಗ್ತದೆ. ಅಂತಂದರೆ ಜಸ್ಟ್ ಲೈಕ್ ಈ ಪೆರಿಫರಲ್ ನ್ಯೂರೈಟಿಸ್, ಕೈ ಕಾಲುಗಳು ಅದರದ್ದು ಪಾದಗಳು ಸ್ಪರ್ಶತೆ ಕಳ್ಕೊಳ್ಳೋದು, ರೆಟಿನೋಪತಿ, ಆ ಥರ ಡಯಾಬಿಟಿಕ್ ಪೀನೋಪತಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಜೊತೆಗೆ ನಿಮಗೆ ಬೊಜ್ಜುತನ, Diabetes, ವಯಸ್ಸು ಈ ಮೂರೂ ನಿಮಗೆ ಸೇರ್ಕೊಂಡಿರೋದ್ರಿಂದ ನಿಮಿರಿಕೆ ದೋಷ ಉಂಟಾಗಿದೆ. ಜೊತೆಗೆ ನಿಮ್ಮ ಹಸ್ತಮೈಥುನದಿಂದ ಕೂಡ ಈ ಸಾಕಷ್ಟು ಶಿಶ್ನುಗೆ ಹಾನಿ ಆಗ್ತಾ ಇರ್ತದೆ. ಆಗಿಂದಾಗೆ ಹಸ್ತಮೈಥುನ ಮಾಡ್ಕೊಳ್ಳೋದ್ರಿಂದ ಒಳಗಡೆ ರಕ್ತನಳಿಕೆಗಳ ಒಳಗಡೆ ಬ್ಲಡ್ ಕ್ಲಾಟ್ ಆಗೋ ಚಾನ್ಸ್ ಇದೆ. ಉಜ್ಜಿ ಉಜ್ಜಿ ಅಲ್ಲಿ ರಕ್ತನಳಿಕೆಗಳೆಲ್ಲ ಸಂಕುಚಿತ ಆಗೋ ಚಾನ್ಸ್ ಇದೆ. ಅದರಿಂದ ಹಸ್ತಮೈಥುನ ಬಿಡಲಿಕ್ಕೆ ನೀವು ಸ್ವಲ್ಪ ಧ್ಯಾನ, ಯೋಗ, ಮೆಡಿಟೇಷನ್ ಮಾಡಿ ಹಸ್ತಮೈಥುನ ಚಟದಿಂದ ದೂರ ಇರಿ. ಮತ್ತು ನಿಯಮಿತವಾಗಿ ವ್ಯಾಯಾಮ, ಎಕ್ಸರ್ಸೈಸ್, ಡಯಟ್ ಮಾಡಿ ತೂಕನ ಮೊದಲು ಇಳಿಸಿ.
ಇಳಿಸ್ಕೊಳ್ಳಿ.
ತೂಕ ಇಳಿಸೋದ್ರಿಂದ ನಿಮ್ಮ ಶುಗರ್ ಕೂಡ ಕಂಟ್ರೋಲಿಗೆ ಬರ್ತದೆ.
ಮೂರನೇದು, ನಿಮಗೆ ಶುಗರ್ಗೆ ಸರಿಯಾದ ಸರಿಯಾದ ಚಿಕಿತ್ಸೆ ತೆಗೆದುಕೊಳ್ಳಿ. ಯಾವಾಗಲೂ ಶುಗರ್ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಆಗಿರಂಗೆ ನೋಡ್ಕೊಳ್ಳಿ. ಇವು ಮೂರನ್ನು ಮಾಡಿದ್ರೆ ನಿಮಗೆ ನಿಮಿರಿಕೆ ಸರಿಯಾಗ್ತದೆ. ಜೊತೆಗೆ ನಿಮಗೆ ಈ ವಯಸ್ಸು ಆಗಿರೋದ್ರಿಂದ ನಿಮಗೆ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಕೊಡಬೇಕಾಗತ್ತೆ. ಈ ಟೆಸ್ಟೋಸ್ಟೆರೋನ್ ಹಾರ್ಮೋನು ಮೂರು ರೀತಿಯಲ್ಲಿ ಸಿಗುತ್ತೆ. ಲೇಪನಗಳ ಮುಖಾಂತರ ಸಿಗುತ್ತೆ, ಅಂದರೆ ಮೈಗೆ ಹಚ್ಕೊಳ್ಬೋದು ಜೆಲ್ನ. ಎರಡನೇದು ಕ್ಯಾಪ್ಸುಲ್ಗಳು ಸಿಗುತ್ತೆ. ಮೂರನೇದು ಇಂಜೆಕ್ಷನ್ಗಳು ಕೂಡ ಸಿಗುತ್ತೆ. ನೀವು ಪ್ರತಿನಿತ್ಯ ಈ ಟೆಸ್ಟೋಸ್ಟೆರೋನ್ ಹಾರ್ಮೋನನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ನಿಮಗೆ ಆಂಡ್ರೋಪಾಸ್ ಏನಾಗಿದೆ ಅದನ್ನು ಸರಿಪಡಿಸ್ಬೋದು. ಮತ್ತು ನಿಮಿರಿಕೆನ ಸರಿ ಮಾಡಲಿಕ್ಕೆ ನಿಮಗೆ ಶಿಶ್ನುವಿಗೆ P R P ಅಂತ ಮಾಡಬೇಕಾಗ್ತದೆ. ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾನ ಇಂಜೆಕ್ಟ್ ಮಾಡಿ ನಿಮ್ಗೆ ಏನು ಡಯಾಬಿಟಿಕ್ ಪೀನೋಪತಿಯಾಗಿ ಪೀನೈಲ್ ನರ್ವ್ಸು ಶಿಶ್ನುವಿನ ನರಮಂಡಲ ಡ್ಯಾಮೇಜ್ ಆಗಿದೆ, ಆ ಡ್ಯಾಮೇಜನ್ನು ಸರಿಪಡಿಸ್ಬೇಕಾಗತ್ತೆ.
Yes doctor.
ಅದನ್ನು ಕರೆಕ್ಟ್ ಮಾಡ್ಕೊಳ್ಳಿ. ಏನೇ ಆಗಲಿ ಜೀವನ ಶೈಲಿ ಬಹಳ ಮುಖ್ಯವಾದ್ದು.
Yes.